ಹೇ ಎವ್ರಿವನ್, ನೀವು ನೋಡಾತೀರಿ Sanvi fashion tech. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೋಡಿರಿ, ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ರಾಲ್ಸನ್ ಮಷಿನ್ ಒಳಗೆ ಮೊದಲು ನಾವು ವರ್ಕ್ ಮಾಡಬೇಕಾದ್ರೆ ಮೊದಲು ಏನೇನೆಲ್ಲ ಸೆಟ್ಟಿಂಗ್ ಮಾಡ್ಕೋಬೇಕಂತ ತೋರಿಸ್ತೇನೆ ರೀ. ಮೊದಲು ನಾವು ಥ್ರೆಡ್ ಹಾಕ್ಬೇಕು ರೀ, ಅದಾದಮೇಲೆ ನೀಡಲ್ ಹಾಕ್ಬೇಕು ರೀ. ನಾವು ರಾಲ್ಸನ್ ಮಷಿನ್ ಒಳಗೆ ನೀಡಲ್ ಹಾಕೋ ಪದ್ಧತಿನ ಚೇಂಜ್ ಐತೆ ನೋಡಿರಿ. ನಾವು ನಾರ್ಮಲ್ ಮಷಿನ್ ಒಳಗೆ ಹೆಂಗೆ ನೀಡಲ್ ಹಾಕ್ತೇವಲ್ಲ ಹಂಗಿಲ್ಲ ರೀ ಅದು, ಅದ್ರೊಳಗೆ ಚೇಂಜ್ ಐತ್ರಿ ನೀಡಲ್ ಹಾಕೋದು. ಅದಕ್ಕೆ ನಾ ನಿಮ್ಗೆ ಎಲ್ಲ ಕರೆಕ್ಟಾಗಿ ನೀಡಲ್ ಹಾಕೋದು ಹೆಂಗೆ, ಥ್ರೆಡ್ ಹಾಕೋದು ಹೆಂಗೆ ಎಲ್ಲ ಮಸ್ತ್ ಮಸ್ತ್ ವಿಡಿಯೋಸ್ ಮಾಡಿ ತೋರ್ಸಾತೇನೆ ರೀ. ಮೊದ್ಲು ನಾನು ನೀಡಲ್ ಹಾಕೋದು ತೋರಿಸ್ತೇನೆ ನೋಡಿರಿ, ನಿಮಗೆ ಲಕ್ಷ್ಯ ಕೊಟ್ಟು ನೋಡಿರಿ. ನೀಡಲ್ ಕರೆಕ್ಟ್ ಹಾಕ್ಕೊಂಡು ಥ್ರೆಡ್ ಕರೆಕ್ಟ್ ಹಾಕ್ಕೊಂಡ್ರನ ವರ್ಕ್ ಮಸ್ತ್ ಬರ್ತೈತೆ ರೀ. ಹಂಗೆ ನಾನು ನಿಮಗೆ ಮೊದಲೇ ಹೇಳ್ದಂಗನ ಈಗ ನಾ ರ್ಯಾಲ್ಸನ್ ಮಷಿನ್ ಒಳಗೆ ವರ್ಕ್ ಮಾಡುವಾಗ ಏನೇನೆಲ್ಲ ಪ್ರೊಸೀಜರ್ ಪಾಲಿಸ್ಬೇಕು ಅಂತ ನಿಮಗೆ ಹೇಳ್ಕೊತ ಹೋಗ್ತೀನಿ ಅಂತ ಹೇಳಿದ್ನಿಲ್ರಿ. ಅಂಥವೆಲ್ಲ ಕ್ಲಾಸಸ್ನು ಮಾಡೇನ್ರಿ, ನಿಮಗೆ ಬಿಟ್ಕೊತ ಹೋಗ್ತೇನೆ ರೀ. ನನ್ನ ಮೊದಲೇದೆಲ್ಲ ನೀವು ವಿಡಿಯೋಸ್ ನೋಡೋರಿದ್ರೆ ನಿಮಗೆ ಗೊತ್ತಿರ್ತೈತೆ ರೀ, ಇವ್ರು ವಿಡಿಯೋಸ್ ಹಿಂಗೆಲ್ಲ ಬಿಡಾತಾರಂಥೇಳಿ. ಈಗ ನಾನು ನೀಡಲ್ ಹಾಕ್ತೇನೆ ರೀ, ನೆಕ್ಸ್ಟ್ ಥ್ರೆಡ್ ಹಾಕೋದು ತೋರಿಸ್ತೇನೆ ರೀ. ಅದಾದ್ಮೇಲೆ ನಿಮ್ಗೆ ಬಿಗಿನರ್ಸು ಯಾರು ಹೇಳಿಲ್ಲ ರೀ, ಆ ಥರ ನಿಮ್ಗೆ ವರ್ಕ್ ಪ್ರಾಕ್ಟೀಸ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಂಬಿಟ್ರಂದ್ರೆ ಯಾವ ಕ್ಲಾಸಿಗೂ ಹೋಗಬ್ಯಾಡ್ರಿ, ಯಾವ ರೊಕ್ಕನೂ ಕೊಡಬ್ಯಾಡ್ರಿ. ನೀವು ನಿಮ್ಮ ಮನ್ಯಾಗನ ಕಲ್ಕೊಂಬಿಡ್ರಿ ವರ್ಕ್ ಮಾಡೋದನ್ನು. ಈಗ ನೋಡಿರಿ ಫ್ರೆಂಡ್ಸ, ನಾವು ಇದಕ್ಕೆ ನಿಮಗೆ ಗೊತ್ತಿರ್ಬೋದು ರೀ, ರಾಲ್ಸನ್ ಮಷಿನ್ಗೆ 14 ನಂಬರ್ ನೀಡಲ್ ತೊಗೋತೀವಿ ರೀ. ಇದು ನೀಡಲ್ ನೋಡಿಬಿಡ್ರಿ, ಇದು ಹೆಂಗೆ ಇರ್ತೈತೆ ಅಂದ್ರೆ ನಾವು ಸ್ಪೀಡ್ ಮಷಿನ್ಗೆ ಯೂಸ್ ಮಾಡ್ತೀವಲ್ಲ ರೀ, ಮೇಲ್ಗಡೆ ಏನು ಚಪ್ಪಟ್ಟು ಇರಂಗಿಲ್ಲ ರೀ, ಇದು ರೌಂಡೇ ಇರ್ತೈತೆ ರೀ. ಹಂಗೈತ್ರಿ ಇದು ನೀಡಲ್ಲು. ಇದನ್ನು ನಾವು ಈ ನೀಡಲ್ನ ಈ ಮಷಿನ್ಗೆ ಈ ಥರ ಸೆಟ್ ಮಾಡ್ಕೋಬೇಕ್ರಿ. ಇದು ಬಂದುಬಿಟ್ಟು ಕೆಳಗಡೆ ಒಂದು ಕಡೆ ಸ್ಟ್ರೇಟ್ ಇರ್ತೈತೆ ರೀ, ಮೇಲೆ ಪೂರ್ತಿ ರೌಂಡ್ ಇರ್ತೈತೆ ರೀ. ಅದು ಕೆಳಗಡೆ ಏನಿರ್ತೈತೆ ರೀ, ಒಂದು ಕಡೆ ಸ್ಟ್ರೇಟ್ ಇರ್ತೈತೆ ರೀ, ಒಂದು ಕಡೆ ಚಪ್ಪಟ್ಟು ಇರ್ತೈತೆ ರೀ. ಎಲ್ಲ ಸೂಜಿನೂ ಹಂಗೆ ಇರ್ತಾವೆ ರೀ, ನಿಮ್ಗೆ ಗೊತ್ತಿರ್ಬೋದು ರೀ. ನಾವು ಹೊಲಿಯೋ ಮಷಿನ್ಗೂ ಸೂಜಿ ಹಂಗೆ ಇರ್ತಾವೆ ರೀ, ಪಿಕೋ ಮಷಿನ್ಗೂ ಸೂಜಿ ಹಂಗೆ ಇರ್ತಾವೆ ರೀ. ಹಾಂ, ಇನ್ನೊಂದು ಹೇಳತ್ತೀನಿ ನೋಡಿರಿ, ನಾವು ಪಿಕೋ ಮಷಿನ್ಗೆ ಏನು ಹಾಕ್ತೀವಲ್ಲ ರೀ ಸೂಜಿ, ಅದ ಸೂಜಿನ ರಾಲ್ಸನ್ ಮಷಿನ್ಗೂ ಹಾಕ್ಬೇಕು ರೀ. ಬಟ್ ನಾವು ಪಿಕೋ ಮಷಿನ್ಗೆ ಒಮ್ಮೊಮ್ಮೆ 16 ನಂಬರ್ ಸೂಜಿ ಹಾಕ್ತಿರ್ತೇವೆ ರೀ. ಅದ ಸೇಮ ನಾವು ಸ್ಪೀಡ್ ಮಷಿನ್ಗೂ ಹಾಕ್ತೀವಿ ರೀ, ಹೊಲಿಯೋ ಮಷಿನ್ಗೂ. ಆದ್ರೆ 16 ನಂಬರ್ ಸೂಜಿ ಮಾತ್ರ ರಾಲ್ಸನ್ ಮಷಿನ್ಗೆ ಹಾಕ್ಬಾರ್ದು ರೀ ವರ್ಕ್ ಮಾಡಕ್ಕೆ. ನಾವೇನು ಮಾಡ್ಬೇಕು ರೀ, 14 ನಂಬರ್ ಸೂಜಿ ತೊಗೊಂಬರ್ಬೇಕು ರೀ. 14 ನಂಬರ್ ಸೂಜಿನ ಹಿಂಗೆ ಸೆಟ್ ಮಾಡ್ಬೇಕು ರೀ. ನೋಡಿರಿ, ಅಲ್ಲಿ ಲಕ್ಷ್ಯ ಕೊಟ್ಟು ನೋಡಿರಿ, ಸ್ಟ್ರೇಟ್ ಏನೈತಲ್ರಿ ಅದು ನಮ್ಗೆ ಮುಂದೆ ಬರ್ಬೇಕು ರೀ. ನಾವು ದಾರ ಹಾಕೋದೇನು ಹೋಲ್ ಐತಲ್ರಿ, ನಮ್ಮ ಎದುರಿಗೆ ಬರ್ಬೇಕು ರೀ, ಅದು ಸೈಡ್ ಬರಬಾರ್ದು ರೀ. ಲಕ್ಷ್ಯ ಕೊಟ್ಟು ನೋಡಿರಿ. ನೋಡಿರಿ ನಾ ಹೆಂಗೆ ಝೂಮ್ ಮಾಡಿ ನಿಮ್ಗೆ ತಿಳಿಯಂಗೆ ತೋರ್ಸಾತೇನೆ ನೋಡಿರಿ. ಇದಕ್ಕೆ ಒಂದು ಲೈಕ್ ಕೊಡ್ಬೇಕು ನೋಡಿರಿ. ಮತ್ತು ನೀವು ರಾಲ್ಸನ್ ಮಷಿನ್ ಒಳಗೆ ಯಾರ್ಯಾರಿಗೆಲ್ಲ ವರ್ಕ್ ಮಾಡಕ್ಕೆ ಇಷ್ಟ ಐತಿ ಅವ್ರು ನೋಡಿರಿ, ಲೈಕ್ ಕೊಡ್ರಿ ಪಟ್ಟನ. ನೋಡಿರಿ, ಇದನ್ನು ಹೋಲ್ನ ಫ್ರಂಟ್ ಇಟ್ಕೋಬೇಕ್ರಿ.
ನಾವು ಚಪ್ಪಟ್ಟಿರೋದನ್ನು ಹಿಂದಿಟ್ಬಿಟ್ಟು ಈ ಥರ ಸ್ಕ್ರೂ ಡ್ರೈವರ್ಲೆ ನಾವು ಫಿಟ್ ಮಾಡ್ಕೋಬೇಕ್ರಿ. ಈ ಥರ ಫಿಟ್ ಮಾಡ್ಕೊಂಬಿಟ್ರೆ ಸೂಜಿ ಮಸ್ತ್ ಸೆಟ್ ಆಗ್ತೈತೆ ನೋಡಿರಿ. ಚಂದಾಗಿ ಫಿಟ್ಟಿಗೆ ನೀವು ಟೈಟ್ ಮಾಡ್ಕೊಂಬಿಡ್ರಿ. ರಾಲ್ಸನ್ ಮಷಿನ್ದು ಸೂಜಿ ಹಾಕೋದಂತೂ ನೀವು ಕಲಿತ್ಬಿಟ್ರಿ. ನೆಕ್ಸ್ಟ್ ನಾನು ಏನು ಕಲಿಸ್ತೇನೆ ಹೇಳ್ರಿ ನಿಮಗೆ? ರಾಲ್ಸನ್ ಮಷಿನ್ ಒಳಗೆ ಥ್ರೆಡ್ಗಳನ್ನ ಹೆಂಗೆ ಹಾಕೋದಂತ ಹೇಳ್ಕೊಡ್ತೀನಿ. ಬಾಬಿನ್ ಥ್ರೆಡ್ ಅಂತೂ ಹಾಕಕ್ಕೆ ಎಲ್ಲರಿಗೆ ಬರತೈತ್ರಿ. ಬಟ್ ಇದು ಮ್ಯಾಗ ನಾವೇನು ಝರಿ ಥ್ರೆಡ್ಡು, ಸಿಲ್ಕ್ ಥ್ರೆಡ್ಡು ರಾಲ್ಸನ್ ಮಷಿನ್ ಒಳಗೆ ಹಾಕೋ ಪದ್ಧತಿನ ಚೇಂಜ್ ಐತ್ರಿ. ಅದನ್ನ ನಾನು ನಿಮ್ಗೆ ಹೇಳ್ಕೊಡ್ತೇನೆ ನೋಡ್ರಲ್ಲ. ನಾನು ನೆಕ್ಸ್ಟ್ ವಿಡಿಯೋನು ನೋಡ್ಕೊತ ಇರ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ, shining of Sanvi fashion techs. Kannada ಬೆಳೆಸಿ, ಕನ್ನಡ ಉಳಿಸಿ. ಧನ್ಯವಾದಗಳು.